ನಮಸ್ತೆ friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ 10ನೇ ಕಂತಿನ ಕುರಿತು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ಮತ್ತು ಹಣಕಾಸು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಯಾವ ರೀತಿ ಈಗ ಹೊಸ ಬದಲಾವಣೆ ಆಗಿದೆ ಮತ್ತು ಅದರ ಜೊತೆಯಲ್ಲಿ ಈಗ ಬಾಕಿ ಕಂತುಗಳ ಬಗ್ಗೆಯೂ ಕೂಡ ಸಂಪೂರ್ಣ ವಿವರಣೆ ಈ ವಿಡಿಯೋದಲ್ಲಿದೆ. ಕೇವಲ 3 ನಿಮಿಷದಲ್ಲಿ ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇಲ್ಲಿ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮಗೆ ಗೃಹಲಕ್ಷ್ಮಿ ಹಣ ಯಾವುದೇ ಕಂತಾದರೂ ಕೂಡ ಬರಬೇಕು ಅಂದರೆ ಫಸ್ಟು ಸರ್ಕಾರ ಎಷ್ಟು ಅರ್ಜಿಗಳು ಸ್ವೀಕೃತಗೊಂಡಿದೆ, ಆ ಅರ್ಜಿಗಳಲ್ಲಿ ಪರಿಶೀಲನೆ ಆಗಿ ಹೊಸದಾಗಿ ಅರ್ಜಿ ಹಾಕಿದವ್ರದ್ದು ಪರಿಶೀಲನೆ ಆಗಿ, ಈಗ ಆಲ್ರೆಡಿ ಹಳಬರು ಪರಿಶೀಲನೆ ಆಗಿರುತ್ತೆ. ಇದನ್ನು ಹಣಕಾಸು ಇಲಾಖೆಗೆ ಸರ್ಕಾರ ಒಪ್ಪಿಸುತ್ತೆ. ಹಣಕಾಸು ಇಲಾಖೆ ಇವರೆಲ್ಲರಿಗೂ ಹಣ ಕೊಡಬೇಕಾದ್ರೆ ಬಡ್ಜೆಟ್ ಎಷ್ಟು ಬೇಕಾಗುತ್ತೆ, ಇದು ಕೊಡ್ಬೋದಾ ಇಲ್ಲ ಅಂತೇಳಿ ಪರಿಶೀಲನೆ ಮಾಡಿಬಿಟ್ಟು ಹಣಕಾಸು ಇಲಾಖೆ ಅಪ್ರೂವಲನ್ನು ಕೊಟ್ಟು ಹಣ ಸ್ಯಾಂಕ್ಷನ್ ಮಾಡಲಿಕ್ಕೆ ಆರ್ಡರ್ ಕೊಡುತ್ತೆ. ಆವಾಗ ಸರ್ಕಾರದಿಂದ ಹಣ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಹಣ ಬಿಡುಗಡೆ ಆಗುತ್ತೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬಿಡುಗಡೆ ಆದ ನಂತರ ಫಲಾನುಭವಿಗಳ ಖಾತೆಗೆ ಒಂದು ಟ್ರಯಲ್ ಅಂಥೇಳಿ ಬಿಡುಗಡೆ ಮಾಡ್ತಾರೆ ಒಂದು ದಿನದಲ್ಲಿ. ಆ ಟ್ರಯಲ್ ಅಂತ ಬಿಡುಗಡೆ ಮಾಡಿ ಫಸ್ಟಿಗೊಂದು 3 ಲಕ್ಷ 4 ಲಕ್ಷ ಜನರಿಗೆ ಹಣ ಬಿಡುಗಡೆ ಮಾಡ್ತಾರೆ. 3 ಲಕ್ಷ 4 ಲಕ್ಷ ಸಾರಿ 4 ಲಕ್ಷ ಜನರಿಗೆ ಬಿಡುಗಡೆ ಮಾಡಿದ ನಂತರ ಮಧ್ಯಂತರ ಒಂದು ದಿನ ಇಟ್ಕೊಂಡು ಒಂದೇ ದಿನದಲ್ಲಿ 5 ಲಕ್ಷ, 15 ಲಕ್ಷ, 16 ಲಕ್ಷ ಈ ರೀತಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ, ಓಕೆನಾ? ಈ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಬಿಡುಗಡೆ ಆಗ್ತಾ ಇದ್ದಾವೆ. ಬಟ್ ಆದರೆ 9ನೇ ಕಂತು ನೀವು ಗಮನಿಸ್ಬೋದು, ಕೇವಲ 4 ದಿನಗಳಲ್ಲಿ 80% ಜನರಿಗೆ ಹಣ ಬಿಡುಗಡೆ ಆಗಿದೆ. ಇನ್ನು 20% ಜನರಿಗೆ ನಿಧಾನವಾಗಿ ಬಿಡುಗಡೆ ಆಗ್ತಾ ಆಗ್ತಾ ಇದೆ, ಇನ್ನೂ ಕೂಡ ಬಿಡುಗಡೆ ಆಗ್ತಾ ಇದೆ. 9 ಕಂತುಗಳವರೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಿಡುಗಡೆ ಆಗಿದೆ. ಮೊದಲಿಗೆ ಕಂಪೇರ್ ಮಾಡಿದ್ರೆ ಈಗ ಹೊಸತನ ಖಂಡಿತವಾಗ್ಲೂ ಕೂಡ ಅಪ್ಗ್ರೇಡ್ ಆಗಿದೆ. ಈಗ ಮೊದಲೆಲ್ಲ 15 ಡೇಸ್ 20 ಡೇಸ್ ಬೇಕಿತ್ತು 80% ಜನರಿಗೆ ಬಿಡುಗಡೆ ಆಗೋಕ್ಕೆ. ಈಗ ಕೇವಲ 4 ಡೇಸಲ್ಲಿ ಬಿಡುಗಡೆ ಆಗ್ತಾಯಿದೆ. 10ನೇ ಕಂತು ಕೂಡ ಇದೇ ರೀತಿ ಆಗುತ್ತೆ. ಯಾಕೆಂದರೆ ಅಪ್ಗ್ರೇಡ್ ಆದಮೇಲೆ ಮತ್ತೆ ಯಾರು ಹಳೆ ಪದ್ಧತಿಗೆ ಹೋಗಲ್ಲ, ಇದೇ ರೀತಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಒಂದು ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂದರೆ, ಗೃಹಲಕ್ಷ್ಮಿ ಯೋಜನೆಯ 10ನೇ ಕಂತಿನ ಹಣವನ್ನು ನಾವು ಮೇ ಸೆಕೆಂಡ್ ವೀಕಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಮೇ ಸೆಕೆಂಡ್ ವೀಕಲ್ಲಿ ಬಿಡುಗಡೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಇನ್ ಕೇಸ್ ಆದರೆ ಮೇ ಫಸ್ಟ್ ವೀಕಲ್ಲಿ ಏನಾದರೂ ಬಿಡುಗಡೆ ಮಾಡಿದ್ರೆ 7ನೇ ತಾರೀಕು ಒಳಗಡೆನೇ ಬಿಡುಗಡೆ ಮಾಡೋ ಸಾಧ್ಯತೆ ಇರುತ್ತೆ. ಬಟ್ ಆದರೆ ಅವರು 15 ಅಂತ ಕೊಟ್ಟಿದ್ದಾರೆ. ಬಟ್ ಕೆಲವೊಮ್ಮೊಮ್ಮೆ ಬೇಗ ಬಿಡುಗಡೆ ಮಾಡುವ ಸಾಧ್ಯತೆ ಕೂಡ ಇದೆ. ಖಂಡಿತವಾಗ್ಲೂ ಕೂಡ 7ನೇ ತಾರೀಕು ಅಂದರೆ ಈಗ ಆಲ್ರೆಡಿ ಮೇ 1ನೇ ತಾರೀಕು ಬಂದ್ಬಿಡ್ತು. ಇವತ್ತು ಆಲ್ರೆಡಿ ಮೇ 1ನೇ ತಾರೀಕು ಕಾರ್ಮಿಕರ ದಿನಾಚರಣೆ. ಎಲ್ಲ ಕಾರ್ಮಿಕರು ಕೂಡ, ನಾವು ಎಲ್ಲರೂ ಕೂಡ ಭೂಮಿ ಮೇಲಿರ್ತಕ್ಕಂಥ ಎಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕಾರ್ಮಿಕರೇ. ಎಲ್ಲ ಕಾರ್ಮಿಕರಿಗೂ ಕೂಡ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಹಾಗಾಗಿ Don't worry guys, ಖಂಡಿತವಾಗ್ಲೂ ಕೂಡ ಇದ್ರ ಬಗ್ಗೆ ನೇರವಾಗಿ ಲೈವ್ ಅಪ್ಡೇಟನ್ನು ಕೊಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಬಾಕಿ ಕಂತುಗಳ ಬಗ್ಗೆ ನಿಮ್ಗೆ ಹೇಳಬೇಕು ಅಂದರೆ, ಬಾಕಿ ಕಂತುಗಳು ನಿಮ್ಗೆ ಎಷ್ಟು ಕಂತು ಬಂದಿದೆ, ಇನ್ನೆಷ್ಟು ಬರಬೇಕು, ಎಲ್ಲ ಡಾಟಾ ಗೌರ್ಮೆಂಟ್ ಹತ್ರ ಇರುತ್ತೆ. ವರಿ ಮಾಡಬೇಡಿ, ಖಂಡಿತವಾಗ್ಲೂ ಜಮಾ ಮಾಡ್ತಾರೆ ಉಳಿದ ಕಂತುಗಳು. ಹಾಗಾಗಿ ಈಗ ಏನು ಮಾಡಬೇಕು ಅಂತ ಎಲ್ಲ ವೀಡಿಯೋ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿದೆ, ಚೆಕ್ಔಟ್ ಮಾಡಿ. ಬಾಕಿ ಕಂತುಗಳ ಬಗ್ಗೆ ಹೇಳಿ ಸರ್, ಹೇಳಿ ಸರ್ ಅಂತ ಕೇಳ್ತಾನೆ ಇರ್ತೀರ. ಸಾಕಷ್ಟು ಬಾರಿ ಹೇಳಿದ್ದೀನಿ, ಪದೇ ಪದೇ ಹೇಳೋಕ್ಕೆ ಹೋಗಲ್ಲ. ಈ ವಿಡಿಯೋನ ನೋಡ್ತಾ ಇರೋರು ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 10ನೇ ಕಂತಿ ಕಾಯ್ತಾ ಇದ್ದೀರಾ ಗೊತ್ತು, ಅಪ್ಡೇಟ್ ಖಂಡಿತವಾಗ್ಲೂ ಸಿಗುತ್ತೆ. ಓಕೆನಾ? Thank you all, thank you so much.